ನಂಬಳಿ ರಂಜಿತ್ ನಂದು. ನಾನು ಡಾಕ್ಟರ್ ಸಿದ್ದನಗೌಡ ಮಾಲಿಬರಾದ, ಹೃದಯ ರೋಗ ತಜ್ಞ, Managing Director of SM Biradar Hospital ಆಸ್ಪತ್ರೆ, ಯಾದಗಿರಿ. ಇವರು ಡಾಕ್ಟರ್ ಪೊನ್ನಂಬಳ್ಳಿ ರಂಜಿತ್ ಅಂತೇಳಿ, ಮಕ್ಕಳ ವೈದ್ಯ. ಪೊನ್ನಂಬಳ್ಳಿ.
Ponnambili Ranjit.
ಪೊನ್ನಂಬಳ್ಳಿ.
ಡಾಕ್ಟರ್ ರಂಜಿತಾ ಪೊನ್ನಂಬೆಳ್ಳಿ.
ಹೃದಯ ಮಕ್ಕಳ ವೈದ್ಯ.
Pediatrician ಮಕ್ಕಳ.
ದುರ್ಗಣ್ಣ ಹಪ್ಪಳ ಅಂತ ಕೃಷಿ ಪದವೀಧರರು.
ಇವರು ನಮ್ಮ ಪೇಷಂಟ್, ರಿಕವರಿ ಪೇಷಂಟ್ ಮನೋಜ್ ಅಂತೇಳಿ, ಅವರು ಅವ್ರ ತಂದೆಯವರು.
ಮಗುವಿನ ಹೆಸರು? ಮನೋಜ್ ಸರ್.
ಮನೋಜ್. 8 ವರ್ಷ, ಚೇತನ್ ಡ್ಯೂಟಿ ಡಾಕ್ಟರ್. ಎಲ್ಲರಿಗೂ ಭೇಟಿಯಾಗಿದ್ದ ಉದ್ದೇಶ, ರೀಸೆಂಟ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಒಂದು ಪವಾಡ ಸದೃಶವಾಗಿ ಒಂದು ಮಗುವಿಗೆ ಪ್ರಾಣ ಉಳಿಸಿದ ಒಂದು ಘಟನೆ ನಡೆದಿತ್ತು. ಅದನ್ನು ಎಲ್ಲರಿಗೂ ಹೇಳ್ಬೇಕಂತ ಹೇಳ್ಬಿಟ್ಟು ಜಸ್ಟ್ ಒಂದು ಸ್ಮಾಲ್ ಮೀಟಿಂಗ್ ಮಾಡಿದ್ವಿ. ಈ 8 ವರ್ಷದ ಮಗು ಇಲ್ಲಿದ್ದಾನೆ ಮನೋಜ್ ಅಂತೇಳಿ. 1ನೇ ತಾರೀಕು, ಈ ತಿಂಗಳು 1ನೇ ತಾರೀಕು ಮಿಡ್ ನೈಟ್ ಅರೌಂಡ್ 12 ಗಂಟೆಗೆ ಹೊಟ್ಟೆ ನೋವಿನಿಂದಾಗಿ ಅಲ್ಲಿ ಅವರು ಅಳಗೇರಿಯಲ್ಲಿ ಲೋಕಲ್ ಡಾಕ್ಟರ್ ಡಾಕ್ಟರ್ ಮಲ್ಲಿಕಾರ್ಜುನ್ ಅಂತೇಳಿ ಅವ್ರ ಹತ್ರ ತೋರ್ಸಕ್ಕೆ ಹೋಗಿದ್ರು. ಅಲ್ಲಿ ಹೋದ್ಮೇಲೆ ಒಂದು ಏನು ಟಾನಿಕ್ ಕೊಟ್ಟರು ಸರ್ ಅವ್ರಿಗೆ, ಕಡಿಮೆ ಹೊಟ್ಟೆ ನೋವು ಕಡಿಮೆ ಆಗ್ಲಿಕ್ಕೆ ಅಂತೇಳಿ. ಅದು ತೊಗೊಂಡು ಕಡಿಮೆ ಆಗಲಿಲ್ಲ, ಬಟ್ ವಾಮಿಟಿಂಗ್ ಆಯ್ತು ಸ್ವಲ್ಪ. ವಾಂತಿ ಆದಮೇಲೆ ಮತ್ತೆ ಒಂದು ತಾಸು ಒಂದು ಸ್ವಲ್ಪ ಅಲ್ಲಿ ಅಬ್ಸರ್ವ್ ಮಾಡಿದಾಗ ಏನೋ ಸರ್ಗೆ, ಮಲ್ಲಿಕಾರ್ಜುನ್ ಸರ್ಗೆ ಏನೋ ಸ್ವಲ್ಪ ಅಷ್ಟು ಸರಿ ಕಾಣಿಸಿಲ್ಲ, ಏನೋ ಸೀರಿಯಸ್ ಅಂತ ಅನಿಸ್ಬಿಟ್ಟು ರೆಫರ್ ಮುಂದೆ ಹೋಗ್ರಿ ಅಂತೇಳಿ ಕಳಿಸಿದ್ರು ಸರ್ ಮಗುಗೆ. ಸೊ ನಮ್ಮ ಹಾಸ್ಪಿಟಲ್ ಬಂದಾಗ ಅರೌಂಡ್ 2, 2:30 ಮಧ್ಯರಾತ್ರಿ. ಸೊ ಆವಾಗ ಪೇಷಂಟ್ ಬಂದಾಗ ಆಲ್ಮೋಸ್ಟ್ ಅವನು ಎದೆ ಬಡಿತ 30ರಿಂದ 40 ಇತ್ತು. ಉಸಿರಾಟ ತೊಂದರೆ, ತೀವ್ರ ಉಸಿರಾಟ ತೊಂದರೆ, ಎದೆ ಬಡಿತ 30ರಿಂದ 40. ಆಮೇಲೆ ಉಸಿರಾಟ ಆಲ್ಮೋಸ್ಟ್ ಏನಿರಲಿಲ್ಲ, ಉಸಿರಾಟ ಎದೆ ಮೂವ್ ಆಗಲ್ಲ, ಆ ಥರ ಏನು ಇರಲಿಲ್ಲ. ಸೊ ಆ ಥರ ಸೀರಿಯಸ್ ಕಂಡೀಷನ್ ಬಂದಾಗ ಇಮಿಡಿಯೇಟ್ಲಿ ಯಾಕಾಗಿದೆ ಅಂದ್ಕೊಂಡು ಅವ್ರ ತಂದೆ ಪಾಲಕರಿಗೆ ಏನು ಕೇಳಿದ್ರೆ ಏನು ಗೊತ್ತಿಲ್ಲ, ಯಾಕಾಗಿದೆ ಅಂತ ಗೊತ್ತಿಲ್ಲ ಅವ್ರಿಗೆ. ಸೊ ಇಮಿಡಿಯೇಟ್ CPR start ಮಾಡಿದ್ವಿ. ಪೇಷಂಟ್ಗೆ CPR ಮಾಡ್ತೀವಿ ನಾವು ನಾರ್ಮಲಿ. CPR start ಮಾಡಿ ವೆಂಟಿಲೇಟರ್ ಹಾಕೊಂಡಿದ್ವಿ. ವೆಂಟಿಲೇಟರ್ ಹಾಕೊಂಡು ಏನೇನು ಪ್ರೈಮರಿ ಟ್ರೀಟ್ಮೆಂಟ್, ಏನು ಎಮರ್ಜೆನ್ಸಿ ಒಂದು ಜೀವ ಉಳಿಲಿಕ್ಕೆ ಏನು ಬೇಕು ಅದೆಲ್ಲ ಸ್ಟಾರ್ಟ್ ಮಾಡಿದ್ವಿ. ಬಟ್ ಆದ್ಮೇಲೂ ಯಾಕೆ ಈ ಥರ ಆಗಿದೆ ಅಂತೇನು ಕರೆಕ್ಟಾಗಿ ಗೊತ್ತಾಗಲಿಲ್ಲ. ಸೊ ಪೇಷಂಟ್ ವೆಂಟಿಲೇಟರ್ ಮೇಲೆ ಇಟ್ಟಿದ್ವಿ. ಸೊ ಅದಾದಮೇಲೆ ನೆಕ್ಸ್ಟು ಮಕ್ಕಳ ವೈದ್ಯರು ಅವ್ರು ಹೇಳ್ತಾರೆ ನಮ್ಗೆ ಕರೆಕ್ಟಾಗಿ ಏನಾಯ್ತು ಅಂತೇಳಿ.
ಅಲ್ಲ, ಅನ್ಕಾನ್ಸಿಯಸ್ ಇತ್ತ?
When he was unconscious, we put him on ventilator and
Kannada Kannada ಮಧ್ಯೆ ಮಧ್ಯೆ ಕನ್ನಡ.
Ventilator ಹಾಕಿದೆ. ಅದಾದಮೇಲೆ like we were thinking what could be the ಏನಾಗ್ಬೋದು ರೀಸನ್. ಸಡನ್ಲಿ ಒಂದು ಮಗು ವಿತೌಟ್ ಹೆಲ್ದಿ ಇತ್ತು ಮುಂದೆ ದಿನ, till night was healthy. There fever ಇದ್ದಿಲ್ಲ, ಕಡೆ ಕೆಮ್ಮು ನೆಗಡಿ ಏನಿದ್ದಿಲ್ಲ. Suddenly he lost his consciousness, breathing power ಎಲ್ಲ ಯಾಕಿರ್ಬೋದು? So we had three four probabilities in front of us. ಒಂದು could be like poisoning. He might have taken ಏನೋ ಪಾಯ್ಸನ್ ತೊಗೊಂಡಿರ್ಬೋದು, but suddenly that's why he lost all his breathing or unconsciousness, whatever it is. And second could be there is one infection called Guillain-Barré syndrome, GBS. So that is also one thing which presents like this, but ಆ ಒಂದು ಕೇಸ್ಗೆ there will be always a history of fever ಇರ್ಬೋದು, loose motion, something will be there. Child won't be absolutely normal ಇರಲ್ಲ. And that too breathing involve ಆಗೋಕ್ಕೆ it will take some time. Suddenly ಒಂದು ದಿನಕ್ಕೊಳಗೆ, it was not even one day, few hours ಒಳಗೆ breathing will not stop in that case.
Then the third could be snake poisoning, because this area is like very much prone for snake bite and all. So we asked him whether he had given any history, ಕೊಟ್ಟಿದೆಯಾ snake bite, because snake bite sometimes they'll give history, no bite ಆಗಿದೆ, ನೋವಾಗಿದೆ, ಹಂಗೆ ಏನು ಹಿಸ್ಟ್ರಿ ಇದ್ದಿಲ್ಲ. So but still we kept it in our mind that some these ಹುಡುಗರೆಲ್ಲ ಜಾಸ್ತಿ ಆಟ ಆಡ್ತಾರಲ್ಲ, they will be very vigorous when playing, so they will not notice small bite. ಅವ್ರಿಗೆ ನೋಟಿಸ್ ಆಗೋದೇ ಇಲ್ಲ, they will just ignore it. So back of our mind we had a thought it could be snake bite. So it was like situation like was like that, that do or die kind of situation. Something has to be done because the baby is absolutely on ventilator without any breathing effort. Nothing was there. So something we have to do for the child. By thinking snake bite as the most probable diagnosis, we started on anti-snake venom. So first day we are given 15 vials of anti-snake venom. Then second day also we repeated same. Even after 48 hours also there were no signs of improvement. Any improvement ಇದ್ದಿಲ್ಲ, there was no breathing, nothing. Even the brain stem, what we tell, no signs of life, we have that doll's eye movement. Even doll's eye was also absent in this case. So
Almost ಒಂದು ಹಂತದಲ್ಲಿ 48 ತಾಸು ಕಂಟಿನ್ಯೂಸ್ ಟ್ರೀಟ್ಮೆಂಟ್ ಕೊಟ್ಟರು ಏನೂ ರಿಕವರಿ ಆಗದೇ ಇರೋಕ್ಕೆ ನಾವು ಒಂದು ಹೋಪ್ ಕಳ್ಕೊಂಡು ಆ್ಯಕ್ಚುಲಿ ಮಗು ಉಳಿಯಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ತಂದೆ ತಾಯಿ ಜೊತೆಗೆ ಒಂದು ಆಪ್ಷನ್ ಕೊಟ್ಟಿವಿ. ಸೊ ಈ ಥರ ಕಂಡೀಷನ್ ಇದೆ, ಮಗು ಉಳಿಯೋ ಚಾನ್ಸ್ ಕಾಣಿಸ್ತಾ ಇಲ್ಲ, ನೋಡ್ಕೊಳ್ಳಿ, ಬೇರೆ ಕಡೆ ಪ್ರೈವೇಟ್ ಹಾಸ್ಪಿಟಲ್ ಸ್ವಲ್ಪ ಇದಾಗುತ್ತೆ, ಬೇರೆ ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ, ಇಲ್ಲಿ ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡೋದು ಆಪ್ಷನ್ ಕೊಟ್ಟಿದ್ದೀವಿ ಅವ್ರಿಗೆ. ಬಟ್ ಏನೋ ಮತ್ತೆ ಮೇಡಮ್ ಕನ್ವಿನ್ಸ್ ಮಾಡಿದ್ರು, ಅವರು ತಂದೆ ತಾಯಿ ಒಳ್ಳೆ ಕನ್ವಿನ್ಸ್ ಆದ್ರು, ಒಂದು ಒಂದು ದಿವಸ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಮಾಡಿದ್ರು. ಬಟ್ 36 ತಾಸು ಆದಮೇಲೆ ಆಲ್ಮೋಸ್ಟ್ ಒಂದು 30 ವಯಲ್ಸ್ ಕೊಟ್ಟಿವಿ ಅದು ಸ್ನೇಕ್ ಪಾಯ್ಸನ್ ಇಂಜೆಕ್ಷನ್ಸ್. ಅದಾದಮೇಲೆ ಸ್ವಲ್ಪ ಕಾಲು ಮೂವ್ ಮಾಡೋಕ್ಕೆ 36 ತಾಸು ಆದಮೇಲೆ ಸ್ವಲ್ಪ ಸೈನ್ಸ್ ಆಫ್ ರಿಕವರಿ ಅಂತ ಹೇಳ್ತೀವಲ್ಲ, ಕಾಲು ಹೆಬ್ಬೆರಳು, ಕಾಲಿನ ಹೆಬ್ಬೆರಳು ಮೂವ್ ಅಳಗಾಡ್ಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಸೊ ಅವಾಗ ನಮಗೊಂದು ಸ್ವಲ್ಪ ಧೈರ್ಯ ಬಂತು, ಏನೋ ಇಂಪ್ರೂವ್ಮೆಂಟ್ ಆಗ್ಲಿಕ್ಕೆ ಅಂತೇಳಿ. ಬಟ್ ವೆಂಟಿಲೇಟರ್ ಕಂಟಿನ್ಯೂ ಮಾಡಿದ್ವಿ, ಅದು ಸ್ನೇಕ್ ಬೈಟ್ದು ಏನೇನು ಪಾಯ್ಸನ್ ಇಂಜೆಕ್ಷನ್ಸ್ ಕೊಡಬೇಕು ಅದೆಲ್ಲ ಕಂಟಿನ್ಯೂ ಮಾಡಿದ್ವಿ. ಸೊ ಆಲ್ಮೋಸ್ಟ್ ಒಂದು 4-5 ಡೇಸ್ ಆದಮೇಲೆ ಒಂದು ಸ್ವಂತ ಉಸಿರಾಟ ಬರೋಕ್ಕೆ ಚಾಲು ಆಯಿತು. ಸೊ ಒಂದು ನಾಲ್ಕೈದು ದಿವಸ ಒಂದು ಉಸಿರಾಟ ಏನೂ ಇರಲಿಲ್ಲ, ಮಷಿನ್ ಮೇಲೆ ಪೂರಾ ವೆಂಟಿಲೇಟರ್ 4 ದಿವಸ. ಸ್ನೇಕ್ ಬೈಟ್ ಕೊಟ್ಟ ಮೇಲೆ, ಅದು ಇಂಜೆಕ್ಷನ್ ಕೊಟ್ಟ ಮೇಲೆ ಸ್ವಲ್ಪ ರಿಕವರ್ ಅಂತ ತೋರಿಸಿದ ಅವನು. ಸೊ ಈ ಥರ ಸ್ನೇಕ್ ಬೈಟ್ ಅಂದರೆ ಕ್ರೇಟ್ ಅಂತ ಹೇಳ್ತೀವಿ. ಕ್ರೇಟ್ ಅಂದರೆ ಅದೊಂದು ಜಾತಿ ಸ್ನೇಕ್, ಒಂದು ಹಾವಿಂದು ಜಾತಿ ಅದು. ಅದು ಕಡಿದ್ರೆ ಏನಾಗುತ್ತೆ ಅಂದರೆ ಅವ್ರಿಗೆ ಅದ್ರದ್ದು ಹಲ್ಲು ಭಾಳ ಚಿಕ್ಕದಿರುತ್ತೆ ಆ ಕ್ರೇಟ್. ಸೊ ಅದು ಗಾಯನೂ ಕಾಣಿಸಲ್ಲ, ಬ್ಲಡ್ನು ಹೊರಗಡೆ ಕಾಣಿಸಲ್ಲ. ಅದು ನ್ಯೂರೋಟಾಕ್ಸಿಕ್ ಅಂದರೆ ಬ್ರೈನ್ ಡೈರೆಕ್ಟಾಗಿ ಬ್ರೈನ್ ಡ್ಯಾಮೇಜ್ ಮಾಡುತ್ತೆ ಪಾಯ್ಸನ್. ಸೊ ಈ ಮಗು ಏನಾಗಿದೆ, ಅದು ಕ್ರೇಟ್ ಕಡಿದು ಡೈರೆಕ್ಟ್ಲಿ ಮೆದುಳಿಗೆ ಅಫೆಕ್ಟ್ ಆಗಿ ಪೂರಾ ಶರೀರನೇ ಪ್ಯಾರಲೈಸ್ ಆಗಿಬಿಟ್ಟಿತ್ತು, ಇನ್ಕ್ಲೂಡಿಂಗ್ ಉಸಿರಾಟದೆಲ್ಲ ಮಸಲ್ಸ್ ಇರ್ತಾವಿಲ್ಲ ನಮ್ಮದು ಎದೆದೆಲ್ಲ ಉಸಿರಾಟ ತಗೊಳ್ಳೋದು ಮಸಲ್ಸ್ ಎಲ್ಲ. ಹಾರ್ಟ್ ಬಿಟ್ಟು ಬೇರೆ ಏನು ಕೆಲಸ ಮಾಡ್ತಿರಲಿಲ್ಲ, ಹಾರ್ಟ್ ಒಂದೇ ಇತ್ತು. ಅದನ್ನು 45ರಿಂದ 50 ಬೀಟ್ ಪರ್ ಮಿನಿಟಿಗೆ. ಸೊ ಆ ಕಂಡೀಷನ್ ಬಂದಿದ್ದ. ಒಂದು ನಾಲ್ಕೈದು ದಿವಸ ಆದಮೇಲೆ ಸ್ವಲ್ಪ ಸೈನ್ಸ್ ಆಫ್ ರಿಕವರಿ ಸ್ಟಾರ್ಟ್ ಮಾಡಿದ. ಚೆನ್ನಾಗಿ ಆಡಿರೋ ಮಗು ಸಡನ್ನಾಗಿ ಅನ್ಕಾನ್ಷಿಯಸ್ ಆಗಿ ಬ್ರೀದಿಂಗ್ ಪ್ರಾಬ್ಲಮ್ ಆಗೋದು ಭಾಳ ಅನ್ಲೈಕ್ಲಿ. ಆ ಥರ ಇರೋದು ಒಂದು ಎರಡು ಮೂರು ಡಯಾಗ್ನೋಸಿಸ್ ಅಷ್ಟೇ. GBS ಇರ್ಬೋದು, ಇಲ್ಲ ಅಂತಂದರೆ ಪಾಯ್ಸನ್ ತೊಗೊಂಡಿರ್ಬೋದು, ಮಕ್ಕಳು ಗೊತ್ತಾಗದೆ ಏನೋ ಒಂದು ಪಾಯ್ಸನ್ ಕುಡಿದಿರ್ಬೋದು, ಇಲ್ಲ ಮಾಡಿದ್ವಿ ರಾತ್ರಿ. ಏನೇನು ಮಾಡಿದ್ವಿ ಒಂದು ಎಕೋ
ಈಗ 48 ಅವರ್ವರೆಗೂ ಕಾನ್ಷಿಯಸ್ ಇರಲಿಲ್ಲ.
ಇಲ್ಲ, 4-5 days.
48 ಅಲ್ಲ, 4-5 days
4-5 days.
ಹಾಂ,
ಡಯಾಗ್ನೋಸ್ ಆಗಿತ್ತು ಯಾವಾಗ?
ಡಯಾಗ್ನೋಸಿಸ್ ಆಗಿದ್ದು, ಡಯಾಗ್ನೋಸಿಸ್ ಆಗಿರಲಿಲ್ಲ, ಡಯಾಗ್ನೋಸಿಸ್ ಆಗಿದ್ದು ರಿಕವರಿ ಆದಮೇಲೆ.
ಅಲ್ಲ, ಸ್ನೇಕ್ ಬೈಟ್ ಅಂತೇಳಿ ನೀವು
Within 24 hours.
judge ಮಾಡಿದ್ದು ಯಾವಾಗ?
8 to 10 hours. ಯಾಕೆ ನಮ್ದು ಸ್ಟಾರ್ಟಿಂಗ್ ಬಂದಾಗ ತಲೆಯಲ್ಲಿತ್ತು, ಬಟ್ ನಾವು ಸ್ಟಾರ್ಟಿಂಗ್ ಎಲ್ಲ ರೂಲ್ ಔಟ್ ಮಾಡಬೇಕು, ಬೇರೆ ಬೇರೆ ಪಾಸಿಬಿಲಿಟಿ ಎಲ್ಲ ರೂಲ್ ಔಟ್ ಮಾಡಿ.
ಅಲ್ಲ, ಬಂದ ಮೇಲೆ 8 ಟು 10 ಅವರಲ್ಲಿ ಡಯಾಗ್ನೋಸ್ ಮಾಡಿದ್ದೆ.
ಹಾಂ, 8 ಟು 10 ಅವರಲ್ಲಿ ನಾವು ಪ್ರೊಬಬಿಲಿಟಿ ಸರ್, ಕನ್ಫರ್ಮ್ ಡಯಾಗ್ನೋಸಿಸ್ ಹೇಳಕ್ ಬರಲಿಲ್ಲ. ಯಾಕಂತಂದ್ರೆ ಯಾವುದೂ ಟೆಸ್ಟ್ ಇಲ್ಲ ಸ್ನೇಕ್ ಬೈಟಿಗೆ. ಪಾಯ್ಸನ್ ನಾವು ಕಂಡುಹಿಡಿಯಕ್ಕೆ ಯಾವುದು
ಅದು ಯಾವುದು ಸ್ನೇಕ್ ಅದು ಅಂದರೆ ಒಂದೊಂದು ಹಾವು ಕಡಿದ್ರೆ 24 ಗಂಟೆ ಒಳಗಾಗಿ ಡೆತ್ ಆಗ್ತಾರೆ.
ಹಾಂ ಸರ್, ಅವ್ನು ಡೆತ್ ಆಗಂಗೆ ಆಲ್ಮೋಸ್ಟ್ ಸಪೋರ್ಟ್ ಇತ್ತಲ್ಲ ಅದಕ್ಕೆ.
ವೆಂಟಿಲೇಟರ್ ಮೇಲೆ.
ವೆಂಟಿಲೇಟರ್ ಇದ್ನಲ್ಲ, ವೆಂಟಿಲೇಟರ್ ಇದ್ದ. ಮತ್ತು ನಾವು ಬಂದೊಂದು 5-6 ಅವರಲ್ಲಿ ನಾವು ಹಾವಿನ ವಿಷದ ಇಂಜೆಕ್ಷನ್ ಕೊಟ್ಟಿದ್ವಿ. ಬಟ್ ಅದು ರಿಕವರ್ ಆಗಲಿ.
ಬೈಟ್ ಆದ್ಮೇಲೆನೂ ಗೋಲ್ಡನ್ ಅವರ್ ಅಂತ ಇರ್ತದೆ ನಿಮ್ಮ ಮೆಡಿಕಲ್ ಲ್ಯಾಂಗ್ವೇಜ್ನಲ್ಲಿ.
ಹೌದು.
ಆ ಗೋಲ್ಡನ್ ಅವರ್ ಅಂದರೆ ಒಂದು 24 ಅವರ್ ಇರ್ತದೆ.
12 to 24 hour.
ಹೌದಾ?
ಅಷ್ಟರೊಳಗಡೆ ಟ್ರೀಟ್ಮೆಂಟ್ ಚಾಲು ಮಾಡ್ತಾರೆ.
ಆದರೆ ಅವನು ಆಲ್ರೆಡಿ ಅಲ್ಲಿ ತೋರಿಸ್ಕೊಂಡು ಮತ್ತೆ ಬರತ್ಲೆ 2 ಡೇಸ್ ಆಗಿದೆ.
2 ಅವರ್ಸ್.
ಅಲ್ಲ, ಅಲ್ಲಲ್ಲೇ ಟ್ರೀಟ್ಮೆಂಟ್ ಆಗಿದೆ ಅಂತ ಹೇಳಿದ್ರು.
ಇಲ್ಲ, ಇಲ್ಲಿ ಇಲ್ಲ. 2 ಅವರ್ಸ್. 12 ಗಂಟೆ ರಾತ್ರಿಗೆ ಅವ್ರು ಲೋಕಲ್ ಡಾಕ್ಟರ್ ಹತ್ರ ಹೋಗಿದ್ದಾರೆ. 2 ಗಂಟೆ ನಮ್ಮ ಹಾಸ್ಪಿಟಲ್ ಬಂದಿದ್ದಾರೆ. 2 ತಾಸಲ್ಲಿ ಬಂದಿದ್ದಾರೆ.